ನನಗೆ ಸ್ವಾಗತ. ನಾನು ಇವತ್ತು ಬಾಂಬೆ ರವೆ ಮತ್ತು ಉಪ್ಪಿಟ್ಟು ರವೆ ಎರಡು ಸೇರಿ ಇಡ್ಲಿ ಮಾಡಿ ಮಾಡೋಕ್ಕೆ ಹೊರಟಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮೃದುವಾಗಿರುತ್ತೆ. ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ, ಬಾಣಲಿ ಇಟ್ಟಿದ್ದೀನಿ, ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ತೀನಿ. ನೋಡಿ, ಒಂದು ಚೂರೇ ಚೂರು ಸಾಸಿವೆ ಹಾಕ್ತೀನಿ, ಒಂದು ಹತ್ತು ಕಾಳು ಜೀರಿಗೆ ಹಾಕ್ತೀನಿ. ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ನಮ್ಮ ಮಕ್ಳುಗಳಿಗೆ ಖಾರ ಆಗುತ್ತೆ, ಅದಕ್ಕೆ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸೊಪ್ಪು ಇರುತ್ತಲ್ಲ, ಅದ್ರ ಜೊತೆ ಹಸಿರು ಮೆಣಸಿನ್ಕಾಯಿ ಹಾಕ್ಬಿಟ್ರೆ ಕಾಣಿಸಲ್ಲ ಅಂತ ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಖಾರ ಬೇಕಾದವರು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೋಬೋದು. ನಾನು ಚಟ್ನಿ ಖಾರ ಮಾಡ್ಕೊಳ್ತೀನಿ, ಮಕ್ಳಿಗೋಸ್ಕರ ನಾನು ಒಂದೇ ಒಂದು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಇದಕ್ಕೆ. ಆಗಿದೆ. ಇವಾಗ ಕರಿಬೇವು ಕಟ್ ಮಾಡಿದ್ದೀನಿ ನಾನು. ಮತ್ತು ಹಸಿ ಶುಂಠಿ ಒಂದೂವರೆ ಇಂಚಷ್ಟು ತುರ್ಕೊಂಡಿದ್ದೀನಿ. ಸಣ್ಣದಾಗಿ ತುರ್ಕೋಬೇಕು ಇದನ್ನು, ಚಚ್ಚಿದ್ರೆ ಬಾಯಿ ಬಾಯಿ ಸಿಗುತ್ತೆ, ಅದಕ್ಕೆ ತುರಿದಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದು ನೊರೆ ನೊರೆ ನಿಲ್ಲೋವರೆಗೂ ಸ್ವಲ್ಪ ಫ್ರೈ ಆಗಬೇಕು, ಹಸಿ ಶುಂಠಿ ಅಲ್ವಾ, ಅದಕ್ಕೆ. ಇಷ್ಟು ಹುರಿದಾಗಿದೆ. ಇದು ಬಾಂಬೆ ರವೆ. ನಾನು ಬಾಂಬೆ ರವೆ ಮತ್ತು ದಪ್ಪ ರವೆ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ತೀನಿ ಇಲ್ಲಿ. ಕಟ್ ಮಾಡಿ ನೋಡಿ, ಈ ಗ್ಲಾಸಲ್ಲಿ ಎರಡು ಗ್ಲಾಸು ನಾನು ದಪ್ಪ ರವೆ ಚಿರೋಟಿ ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಗ್ಲಾಸು ಬಾಂಬೆ ರವೆ ಚಿರೋಟಿ ರವೆ ತಗೊಂಡಿದ್ದೀನಿ. ಎರಡನ್ನೂ ಸೇರಿಸಿ ಹುರ್ಕೊಳ್ತೀನಿ ಇವಾಗ. ಇದು ಒಂದು ಸ್ವಲ್ಪ ಚೆನ್ನಾಗಿ ಇದಾಗೋ ಥರ ನಾನು ಹುರ್ಕೊಳ್ತೀನಿ ಇದನ್ನು. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ರುಚಿಯಾಗಿರುತ್ತೆ. ದಿಢೀರಂತ ಏನು ಟಿಫನ್ ಮಾಡೋದು ಅಂತ ಅನ್ನಿಸ್ದಾಗ ಒಂದು ಹತ್ತು ನಿಮಿಷದಲ್ಲಿ ನಾವು ಮಾಡ್ಕೋಬೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ.
ಇದೆ ಇದು. ಇದನ್ನು ಆಫ್ ಮಾಡಿಬಿಡ್ತೀನಿ ಇವಾಗ. ತಣ್ಣಗೆ ಆರಲಿ ಇದು, ಬಿಸಿಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಇದು ತಣ್ಣಗೆ ಆರಲಿ ಇವಾಗ. ಆಮೇಲೆ ಕುಯ್ದು ಹಾಕಿದ್ದೀನಿ ನಾನು. ಆರಿದೆ ಇವಾಗ ತಣ್ಣಗೆ. ಸ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಮತ್ತು ಇದಕ್ಕೆ ದಿಢೀರಂತ ಮಾಡೋದಲ್ಲ, ಹಾಗಾಗಿ ಸ್ವಲ್ಪ ಸೋಡಾ ಹಾಕಲೇಬೇಕು. ಅಡುಗೆ ಸೋಡಾ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಿಕ್ಸ್ ಆಗಂಗೆ ಮಿಕ್ಸ್ ಮಾಡ್ಕೊಬಿಡ್ಬೇಕು ಚೆನ್ನಾಗಿ, ಉಪ್ಪು ಸೋಡಾ ಮಿಕ್ಸ್ ಆಗೋ ಥರ. ಒಂದು ಇಡಿಯಷ್ಟು ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಒಂದು ಇಡೀ. ಇದನ್ನು ತುಂಬ ನೈಸಾಗಿ ಹಚ್ಕೋಬೇಕು, ದಪ್ಪ ಥರ ಹಚ್ಚಬಾರ್ದು. ಕೊತ್ತಂಬರಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದನ್ನು ಜಾಸ್ತಿ ಹೊತ್ತು ಇದು ಮಾಡಬಾರ್ದು, ನೆನೆಸ್ಬಾರ್ದು. ಆಲ್ರೆಡಿ ನೀರು ಪಾತ್ರೆಯಲ್ಲಿ ಇಟ್ಕೊಬಿಟ್ಟಿರಬೇಕು. ಮತ್ತು ತಟ್ಟೆಗೆಲ್ಲ ಎಣ್ಣೆ ಹಾಕಿ ಇಟ್ಕೊಂಡಿರಬೇಕು. ನಾನು ಮಜ್ಜಿಗೆನ ಮೊಸರು ಹಾಕಿದ್ರೆ ನೀರು ಹಾಕ್ಬೇಕಂತ ನಾನು ಇದು ಮಾಡ್ಕೊಂಡಿದ್ದೀನಿ, ಮಜ್ಜಿಗೆನೇ ಹಾಕ್ತೀನಿ. ಮೊಸರು ಹಾಕಿದ್ರು ನೀರು ಹಾಕಬೇಕು, ಅದಕ್ಕೆ ನಾನು ಮಜ್ಜಿಗೆನೇ ಮಾಡ್ಕೊಬಿಟ್ಟಿದ್ದೀನಿ. ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ನಮಗೆ ಈ ಥರ ತೆಳ್ಳಗೆ ಮಜ್ಜಿಗೆ ಮಾಡ್ಕೊಬಿಟ್ರೆ ನೀರಿನ ಅಳತೆ ಮತ್ತು ಮಜ್ಜಿಗೆದು ಎರಡೂ ಗೊತ್ತಾಗುತ್ತೆ. ನಾನು ಇದೇ ಗ್ಲಾಸಲ್ಲಿ ನಾನು ರವೆ ತಗೊಂಡಿದ್ದೆ. ಇವಾಗ ಒಂದೂವರೆ ಗ್ಲಾಸ್ ಹಾಕಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಹಿಡ್ಕೊಳ್ಳುತ್ತೆ. ನೀರಿನ ಪ್ರಮಾಣ ಇವಾಗ ಪರ್ಫೆಕ್ಟಾಗಿ ಗೊತ್ತಾಗುತ್ತು. ನಾನು ಇದರಲ್ಲಿ ದಪ್ಪ ರವೆ ಎರಡು ಗ್ಲಾಸು, ಇದರಲ್ಲಿ ಬಾಂಬೆ ರವೆ ಒಂದು ಗ್ಲಾಸ್ ತಗೊಂಡಿದ್ದೆ. ಇವಾಗ ಇದರಲ್ಲಿ ಮೂರು ಗ್ಲಾಸ್ ನೀರು, ಮಜ್ಜಿಗೆ ಮತ್ತು ನೀರು ಎರಡು ಮಿಕ್ಸ್ ಮಾಡಿದ್ನಲ್ಲ, ಮೂರು ಗ್ಲಾಸ್ದು ಹಿಡ್ದಿದೆ. ಇಷ್ಟೇ ಗಟ್ಟಿಗಿರಬೇಕು. ಮತ್ತು ಜಾಸ್ತಿ ಹೊತ್ತು ಇದನ್ನೇನು ನೆನೆಯೋದಕ್ಕೆ ಬಿಡಬಾರ್ದು, ಒಂಥರ ಜಿಗಿಟ್ ಥರ ಆಗಿಬಿಡುತ್ತೆ. ನಾನು ಆಲ್ರೆಡಿ ಪಾತ್ರೆ ಇಟ್ಕೊಂಡಿದ್ದೀನಿ ಒಲೆ ಮೇಲೆ. ಇವಾಗ ಹಂಗೆ ಬಿಡ್ತೀನಿ, ಕಾಯೋದಕ್ಕೆ ಇಟ್ಟಿದ್ದೀನಿ ನೀರು.
ನೋಡಿ, ಉಯ್ದಿಟ್ಟಿದ್ದೀನಿ, ಮುಚ್ತೀನಿ. ಹತ್ತು ನಿಮಿಷ ಬೆಂದರೆ ಸಾಕಿದು. ನೋಡಿ, rava idli ರೆಡಿಯಾಗಿದೆ. ಚಟ್ನಿ ಮತ್ತು rava idli ಎಷ್ಟು ಸ್ಮೂತಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಮಾಡಿ ನೀವೂ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ದಿಢೀರಂತ ಏನು ಮಾಡೋದು ಅಂತ ಮ ಟೆನ್ಷನ್ ಆದಾಗ ಈ ಥರ ಏನನ್ನ ದಿಢೀರಂತ ಮಾಡ್ಕೋಬೋದು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ನೋಡಿದ್ದಕ್ಕೆ.